ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ.
ಉತ್ತರ ಕರ್ನಾಟಕದ ಕಾಶಿ, ಗಡಿನಾಡಿನ ಧರ್ಮಸ್ಥಳ, ಏಳು ಕೋಟಿ ಯಲ್ಲಾಲಿಂಗನ ಜಪದ ಜಾಗ ಎಂದೆಲ್ಲ ಕರೆಸಿಕೊಳ್ಳುವ ಸಕ್ಕರೆನಾಡು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಪುಣ್ಯಕ್ಷೇತ್ರ ಸುಕ್ಷೇತ್ರ ಮುಗಳಖೋಡ ಶ್ರೀಮಠದಲ್ಲಿ ಶ್ರೀ ಯಲ್ಲಾಲಿಂಗೇಶ್ವರರ ಬೃಹನ್ಮಠದಲ್ಲಿ ಶ್ರೀ ಸಿದ್ಧಶ್ರೀ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಕಲಬುರಗಿಯ ಆರನೇ ವಾರ್ಷಿಕ ಸಾಮಾನ್ಯ ಸಭೆಯು ಜರುಗಿತು. ಈ ಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದ ಷಡಕ್ಷರಿ ಶಿವಯೋಗಿ, ನಡೆದಾಡುವ ಮಾತನಾಡುವ ದೇವರೆಂದೇ ಪ್ರಖ್ಯಾತಿ ಹೊಂದಿರುವ ದಿವ್ಯಶಕ್ತಿಯ ಭವ್ಯ ಪರಂಪರೆಯ ವಾರಸುದಾರರಾದ ಪರಮಪೂಜ್ಯ ಶ್ರೀ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮೀಜಿಗಳವರು ವೇದಿಕೆಯನ್ನ ಆಲಿಸಿ ವಿಶೇಷವಾಗಿ ಆಶೀರ್ವಚನವನ್ನ ನೀಡಿದರು. ಈ ಸಂದರ್ಭದಲ್ಲಿ ಸಿದ್ಧಶ್ರೀ ಸೌಹಾರ್ದ ಸಂಘದ ಅಧ್ಯಕ್ಷರಾದ ಬಸವರಾಜ್ ಜೋಪಾಟೆ, ಅತಿಥಿಗಳಾದ ಗಿನಿವಾರದ ಶ್ರೀ ಶಿವಾಚಾರ್ಯ ಶಾಸ್ತ್ರಿಗಳು, ಹಾರೂಗೇರಿಯ doctor L S Jambagi, doctor Girish Nargond ಹಾಗೂ ಮಾಜಿ ಶಾಸಕರಾದ ಪಿ ರಾಜೀವ್ ಹಾಗೂ ಇನ್ನಿತರ ಗಣ್ಯರು ಉಪಸ್ಥಿತರಿದ್ದರು.
ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಒಂದು ಸಹಕಾರ ಮುಕ್ತಿಯ ಸಂಕಲ್ಪವನ್ನು ಮಾಡಿ ಶ್ರೀಮಠದ ಆಶೀರ್ವಾದದ ಒಂದು ಛತ್ರ ಛಾಯದಲ್ಲಿ ಒಂದು ಸಂಸ್ಥೆ ಪ್ರಾರಂಭ ಆಗಬೇಕು. ಅದರ ಲಾಭವನ್ನು ಮುಗುಳ್ಕೋಡ್ ಜಿಡ್ಗಾ ಮಠದ ಕಷ್ಟದಲ್ಲಿರ್ತಕ್ಕಂಥ ಸಮಸ್ತ ರೈತಾಪಿ ವರ್ಗದ ಜನರಿಗೆ ನಮ್ಮ ಸಂಸ್ಥೆ ಒಂದು ಆಸರೆ ಆಗಬೇಕು ಅಂತ ತಿಳ್ಕೊಂಡು ಮಠದ ಭಕ್ತರ ಹಿತದೃಷ್ಟಿಯಿಂದ ತೆಗೆದಿರುವಂಥ ಸಂಸ್ಥೆ ಅದು ಸಿದ್ಧಶ್ರೀ ಸಂಸ್ಥೆ. ಇದನ್ನ ಲಾಭ ಮಾಡ್ಕೊಳ್ಬೇಕು, ಇದರಿಂದ ದುಡ್ಡು ಮಾಡ್ಕೊಳ್ಬೇಕು ಅನ್ನುವಂಥ ಭಾವನೆ ಯಾವುದು ಕೂಡ ವಿಚಾರ ಮಾಡ್ದೇನೆ ಆಗಿರುವಂಥ ಅಂಗಳದಲ್ಲಿ ಸಿದ್ಧಶ್ರೀ ಸೌಹಾರ್ದ ಸಹಕಾರಿ
ತಗೊಂಡ ಇಲ್ಲಿಂದ ಜಳಗಾವರೆಗೆ ಹೋದೆ. ಅಲ್ಲಿ ಹೋಗಿ ರಾತ್ರಿ ಒಂದೂವರೆಗೆ ಅವ್ರ ದೇಹಾಂತ್ಯ ಮಾಡುವವರೆಗೆ ಅವರ ಸೇವೆಯನ್ನು ಮಾಡ್ಕೊಂತಿದ್ದೆ. ಅವ್ರ ದೇಹಾಂತ್ಯ ಮಾಡುವವರೆಗೆ ಈಗಿನ ಡಾಕ್ಟರ್ ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿ ಅವರನ್ನು ಕರೆಸಿ ಅವ್ರ ಕಡೆಯಿಂದ ಅವ್ರ ಬಾಯಾಗ ನೀರು ಹಾಕಿಸಿ ಅವರ ಅಂತಿಮ ವಿದಾಯದ ನಂತರ.
ಪ್ರಭು ಮಹಾರಾಜರನ್ನ ಎನ್ನ ಮನೋಮಂದಿರದಲ್ಲಿ ಧ್ಯಾನಿಸಿ ಸಕಲ ಜೀವಾತ್ಮರಿಗೆ ನೈಸರ್ಗ್ಯ ಬಯಸಿದ.
ಕೇವಲ ಆರೇ ವರ್ಷದಲ್ಲಿ ಇಷ್ಟೊಂದು ಎತ್ತರಕ್ಕೆ ಬೆಳೆದಿರುವಂಥದ್ದು ನಮಗೆ ನಿಮಗೆ ಎಲ್ಲರಿಗೂ ಹೆಮ್ಮೆ ಕೊಡುವಂತಹ ವಿಷಯ.
ಯಾಕಂದ್ರ ನೀವು ನಿಮ್ಮ ಮಕ್ಕಳಿಗೆ, ನಮ್ಮ ಮಕ್ಕಳಿಗೆ ಆದ್ರೂ ಹೇಳುವಂತ ಸಂದರ್ಭ ಇದೆ. ಗುರು ಇದ್ರ ಮಾತ್ರ ಸಾಧ್ಯ.